ಈ ಸೂರ್ಯ ಚಂದ್ರ ಇರೋವರೆಗೆ ಸಂವಿಧಾನವನ್ನು ಯಾರೂ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ,
ಯಾಕಂದ್ರೆ ಇಲ್ಲಿ ಆಡಳಿತ ಯಾವಾಗ ದಲಿತರ ಕೈಗೆ ಈ ದೇಶ ಸಿಗುತ್ತೋ ಅವಾಗ ಈ ಸಂವಿಧಾನ ಸಂಪೂರ್ಣವಾಗಿ ಜಾರಿ ಬರ್ತೈತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತೇನಾದ್ರೂ ಒಂದು ವೇಳೆ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಹುಟ್ಟಲಿಲ್ಲ ಅಂದಿದ್ರೆ ಇನ್ನೂ ನಾವು ಮನು ಸಂವಿಧಾನದೊಳಗೆ ಬದುಕುವಂತ ವ್ಯವಸ್ಥೆ ಈ ದೇಶ ಹಾಗೆ ಇರ್ತಿತ್ತು. ನಮ್ಮೂರಲ್ಲಿ ಅಷ್ಟೊಂದು ಜಾತೀಯತೆಯನ್ನು ಅನುಭವಿಸಿದಂತನು.
ಈ ದೇಶದಲ್ಲಿ ಸಂವಿಧಾನ ಬದಲಾವಣೆ ಆಗ್ತಕ್ಕಂಥ ಮಾತು ಅದು ಅಕ್ಷರಾಂಶ ಸುಳ್ಳಾಗುತ್ತೆ. ಯಾಕಂದ್ರೆ ಸಂವಿಧಾನ ಇದ್ರೆ ಮಾತ್ರ ಒಂದು ದೇಶ, ಒಂದು ದೇಶ ಇದ್ರೇನೆ ಸಂವಿಧಾನ, ಪ್ರಜಾಪ್ರಭುತ್ವ ಉಳಿಯುತ್ತದೆ ಅಂತ ಮಾತನ್ನ ತಮ್ಮ ಮೂಲಕ ನಾನು ತಿಳಿಸ್ತೇನೆ ಸರ್.
ಪಕ್ಷಾತೀತವಾಗಿ, ರಾಜ್ಯಕ್ಕೆ ಅತೀತವಾಗಿ ಎಲ್ಲರೂ ಕೂಡ ಇಲ್ಲಿ ಬದುಕುವಂಥ ಸಂವಿಧಾನ ಆಗಿದೆ. ಅದನ್ನು ವಿರೋಧಿಸೋರು ಕೆಲವೊಬ್ರು ಇದ್ದಾರೆ, ಗೂಡ್ಸೆ ಅಂತವರು. ಅಂಥವ್ರಿಗೆ ನಾವು ತಕ್ಕ ಪಾಠ ಕಲಿಸು. ಸಂವಿಧಾನ ಬದಲಾವಣೆ ಮಾಡಿ ಏನು ಮಾಡ್ಬೇಕಂತ ಹೊರಟಿದ್ದಾರೆ, ಮನುಸ್ಮೃತಿ ತರ್ಬೇಕಂತಿದ್ದಾರೆ. ಅಂದರೆ ಇವತ್ತು ಏನು ಹಿಂದಿನ ಕಾಲದಲ್ಲಿ ಏನಿತ್ತು ಜೀತ ಪದ್ಧತಿ, ಅದನ್ನು ಮಾಡ್ಬೇಕಂತಂದು ಹೇಳಿ ಅವ್ರ ಉದ್ದೇಶನ.
ಇವತ್ತು ಭಾರತ ಸಂವಿಧಾನ ನೂರಕ್ಕೆ ನೂರಷ್ಟು ಜಾರಿನೇ ಆಗಿಲ್ಲ ಅಂತ ನನ್ನ ಒಂದು ಭಾವನೆ ಇದೆ. ಕಾರಣ ಏನಂತಂದ್ರೆ ಇವತ್ತು ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ. ಫೇಕ್ ಹೇಳ್ತಕ್ಕಂಥ ವಿಶ್ವಗುರು ಅನ್ನತಕ್ಕಂಥ ಏನೋ ಮನುವಾದಿ ಸಂಘಟನೆಗಳ ಮುಖಂಡರುಗಳು ಹೇಳ್ತಾರೆ. ಆದರೆ ನಿಜವಾಗ್ಲೂ ಸಹ ಈ ವಿಶ್ವಗುರು ಯಾವಾಗ ಆಗುತ್ತಂತಂದ್ರೆ ಇದು ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿಗೊಳಿಸಿದಾಗ ಮಾತ್ರ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ.
ಆ ಸಂವಿಧಾನನೇ ಈ ಭಾರತ ದೇಶಕ್ಕೆ ಮೂಲ ನಮ್ಮ ಒಂದು ಗ್ರಂಥ. ಆ ಗ್ರಂಥ ಇರುವುದರಿಂದಲೇ ಆ ಸ ನಮ್ಮ ಭಾರತ ದೇಶ ಸುರಕ್ಷಿತವಾಗಿ ಆಡಳಿತ ನಡೀತಾ ಇದೆ.
ಕೆಲವರು ಸಂವಿಧಾನ ಬದಲಾವಣೆ ಮಾಡ್ಬೇಕಂದ್ರೆ ಯಾರ ಇಚ್ಛೆನೂ ಆಗೋದಿಲ್ಲ. ಈಗ ನಮ್ಮ ಗೌರವ ಅಧ್ಯಕ್ಷರು ಹೇಳಿದಂತೆ ಸೂರ್ಯ ಚಂದ್ರ ಇರೋ ತನಕನೂ ನಾವು ಸಂವಿಧಾನ ಇರ್ತದೆ, ನಾವು ಅದನ್ನ ಅಳವಡಿಸ್ಕೊಂಡು ನಾವು ಮುಂದೆ ಹೋಗ್ತೇವೆ. ನಮ್ಮ ಜೀವ ಇರೋವರೆಗೂ ನಾವು ಮುಂದೆ ಹೋಗ್ತೇವೆ.
ಇವತ್ತು ನಾವು ಹೊಸಪೇಟೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೃತ್ತದಲ್ಲಿದ್ದೇವೆ. ಸಂವಿಧಾನದ ಬಗ್ಗೆ ಇವರ ಒಂದು ಅಭಿಪ್ರಾಯ ತಿಳ್ಕೊಳ್ಳೋಣ, ಆ, ಬನ್ನಿ.
ದೇಶದ ಸಮಸ್ತ ಜನತೆಗೆ ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಹೇಳುತ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟು ಎಪ್ಪತ್ತೈದು ವರ್ಷ ಕಳೆದಿದರು. ಆದರೆ ಕೂಡ ಈ ದೇಶದಲ್ಲಿ ಸಂವಿಧಾನವನ್ನು ಸರಿಯಾಗಿ ಅನುಷ್ಠಾನ ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ನಮ್ಮ ಪರಿಶಿಷ್ಟ ಜಾತಿ ಜನಾಂಗದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗದವರು ಏನಿದ್ದಾರೆ ಅದನ್ನ ಸದ್ಬಳಕೆ ಮಾಡಿಕೊಂಡಿಲ್ಲ ಅಂತ ಎಲ್ಲೋ ಒಂದು ಒಂದು ಕೊರಗು ಇದೆ ನಮಗೆ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊರಗು ಏನಿತ್ತು, ಸಂವಿಧಾನದಲ್ಲಿ ನಮಗೆ ಏನೇನು ಸವಲತ್ತುಗಳನ್ನು ಅವರು ಅಳವಡಿಸಿಕೊಟ್ಟಿದ್ದರು, ಇಲ್ಲಿಯವರೆಗೆ ಯಾವ ಸರ್ಕಾರ, ಈ ಈಗಿನ ಸರ್ಕಾರ ಇರ್ಬೋದು, ಹಿಂದಿನ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ದೇಶದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯ ಇನ್ನೂ ಅದೇ ಕೊರಗಿನಲ್ಲಿ ಇದೆ. ಹಂಗಾಗಿ ಕೆಲವರು ಹೇಳ್ತಾರೆ ಸಂವಿಧಾನವನ್ನು ಬದಲಾಯಿಸ್ತಾರ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರ, ಸಂವಿಧಾನವನ್ನು ಈ ದೇಶಕ್ಕೆ ಬೇಕಾಗಿಲ್ಲ ಅಂತ ಕೆಲವರೇನು ಹೇಳಿಕೆ ಕೊಡ್ತಾ ಇದ್ದಾರೆ. ಈ ಸೂರ್ಯ ಚಂದ್ರ ಇರೋವರೆಗೆ ಸಂವಿಧಾನವನ್ನು ಯಾರೂ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ,
ಯಾಕಂದ್ರೆ ಇಲ್ಲಿ ಆಡಳಿತ ಯಾವಾಗ ದಲಿತರ ಕೈಗೆ ಈ ದೇಶ ಸಿಗುತ್ತೋ ಅವಾಗ ಈ ಸಂವಿಧಾನ ಸಂಪೂರ್ಣವಾಗಿ ಜಾರಿ ಬರ್ತೈತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಏನಿವತ್ತು ನಾವು ನೀವು ಹೇಳ್ತಾ ಇದ್ರಿ ಸಂವಿಧಾನ ಬದಲಾವಣೆ ಅವು ಇವ ಅಂತ, ಸಂವಿಧಾನ ಏನಾದರೂ ಬದಲಾವಣೆ ಅಂತ ಏನಾದ್ರು ಅಂದಿದ್ರೆ ಅವರು ಮಾತಾಡ್ತಾ ಇದ್ರು, ಅವರು ಜಾರಿ ಮಾಡೋದಕ್ಕೆ ಪ್ರಯತ್ನಗಳನ್ನ ನಡೆದು ತ್ರೀ ಸಿಕ್ಸ್ಟಿ ಮಿಷನ್ ಅಂತ ಮಾಡಿದ್ರು ಈ ಸರ್ಕಾರ. ಆಕ್ಚುಲಿ ಗೊತ್ತಿದೆ ಇಲ್ಲ ಯಾರಿಗಾದ್ರು. ಆ ತ್ರೀ ಸಿಕ್ಸ್ಟಿ ಏನಾದ್ರೂ ಇವತ್ತು ಎಂ ಪಿಗಳು ಏನಾದ್ರು ಗೆದ್ದಿದ್ರೆ ಅದ್ರ ಮುಂದಿನ ಅಭಿಪ್ರಾಯ ಏನಾಗ್ತಿತ್ತೋ ಗೊತ್ತಿಲ್ಲ. ಆದ್ರೆ ಈ ದೇಶ ದಳ್ಳೂರಿಯಾಗಿ ಉರಿತಾ ಇತ್ತು. ಇವತ್ತೇನಾದ್ರೂ ಒಂದು ವೇಳೆ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಹುಟ್ಟಲಿಲ್ಲ ಅಂದಿದ್ರೆ ಇನ್ನೂ ನಾವು ಮನು ಸಂವಿಧಾನದೊಳಗೆ ಬದುಕುವಂತ ವ್ಯವಸ್ಥೆ ಈ ದೇಶ ಹಾಗೆ ಇರ್ತಿತ್ತು. ಪುಟ್ಕೋಸಿ ಹಾಕೊಂಡು ಮುಂದೆ ಇದು ಚಿಪ್ಪನ್ನ ಕಟ್ಟಿಕೊಂಡು ಕಸಬಾರಿಗೆ ಹಿಡ್ಕೊಂಡು ಓಡಾಡುವಂತ ಸ್ಥಿತಿ. ಯಾಕಂದ್ರೆ ನಾನೇ ಸ್ವತಃ ನಮ್ಮೂರಲ್ಲಿ ಅಷ್ಟೊಂದು ಜಾತೀಯತೆಯನ್ನು ಅನುಭವಿಸಿದಂತ, ಹಾಗಾಗಿ ಆ ಸಂವಿಧಾನ ಬಂದಿದೆ ಅಂತ ಇವತ್ತು ನಾವು ಶಿಕ್ಷಣವನ್ನ ಕಲ್ತಿದ್ದೀವಿ. ಆ ಸಂವಿಧಾನ ಇರ್ಲಿಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ನಿಮಗೆ ಕೂಡ ಶಿಕ್ಷಣ ಇರ್ತಿರ್ಲಿಲ್ಲ. ಇವತ್ತು ನಾವು ಪ್ಯಾಂಟ್ ಶರ್ಟ್ ಆಗಲಿ ಇನ್ನೊಂದು ಈ ರೀತಿಯಾಗಿ ಇರ್ತಕ್ಕ ಅವಶ್ಯಕತೆ ಇರಲಿಲ್ಲ, ಹೋಟೆಲ್ಗಳಲ್ಲಿ ಹೋಗುವಂತ ಇರಲಿಲ್ಲ. ಇವತ್ತೆಲ್ಲ ಹೋಟೆಲ್ಗಳಲ್ಲಿ ಸಮಾಜದಲ್ಲಿ ಓಡಾಡುವಂತ ವ್ಯವಸ್ಥೆ, ಮಾತನಾಡುವಂಥದ್ದು ಇವೆಲ್ಲವೂ ಸಂಪೂರ್ಣವಾಗಿ ನಮಗೆ ಸಂವಿಧಾನ ಅರ್ಪಿಸಿಕೊಟ್ಟಿದೆ. ಅದು ಬಾಬಾ ಸಾಹೇಬರು ಕೊಟ್ಟಿರುವಂತ ಮಹಾನ್ ಸಂವಿಧಾನ, ನಮ್ಮ ದೇಶದ ಈ ಪ್ರಪಂಚಕ್ಕೆ ಮಾದರಿಯಾದಂಥ ಸಂವಿಧಾನ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೇವೆ.
ನಡೀತಾ ಇದೆ ಸರ್.
ಈ ದೇಶದಲ್ಲಿ ಸಂವಿಧಾನ ಪ್ರಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ ಪ್ರತಿಯೊಂದು ವರ್ಗದವರಿಗೆ ಸಂವಿಧಾನದ ಪ್ರಕಾರ, ಸಂವಿಧಾನ ಆಶಯಗಳ ಪ್ರಕಾರ ಬಾಬಾ ಸಾಹೇಬರು ಕಂಡಂತ ಕನಸು ಈ ದೇಶದಲ್ಲಿ ನನಸಾದಾಗ ಮಾತ್ರ ಸಂವಿಧಾನ ಪ್ರಕಾರ ನಡೀಲಿಕ್ಕೆ ಸಾಧ್ಯ ಆಗ್ತದಂತ ಮಾತನ್ನ ತಮ್ಮಲ್ಲಿ ಹೇಳ್ತೇನೆ ಸರ್. ಈ ದೇಶದಲ್ಲಿ ಸ್ವತಂತ್ರ ಪಡೆದು ಎಪ್ಪತ್ತು ವರ್ಷಗಳಾಗಿದೆ. ಬಾ ಒಂದು ದೇಶವು ಸ್ವತಂತ್ರಗೊಳ್ಳಬೇಕಾದ್ರೆ ತಂದೆ ಆದಂತಹ ವೈಶಿಷ್ಟ್ಯತವನ್ನ, ತಂದೆ ಆದಂತಹ ಸಂವಿಧಾನ ಹೊಂದಿದಾಗ ಮಾತ್ರ ಸಂವಿಧಾನದ ಪ್ರಕಾರ ಆಡಳಿತ ನಡಿಬೇಕಾಗುತ್ತದೆ. ಅದು ಸಂವಿಧಾನ ಇದ್ದಾಗ ಮಾತ್ರ ಸಂವಿಧಾನವನ್ನ ಆ ಸಂವಿಧಾನ ಆಶಯಗಳಿಗೆ ಆ, ಪೂರಕವಾಗ್ತದೆ. ಇವತ್ತಿನ ದಿನಮಾನಗಳಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥವ್ರು ಬ ಮಾತುಗಳು ಈ ದೇಶದಲ್ಲಿ ನಡೀತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ ಮತ್ತು ಪ್ರತಿಯೊಬ್ಬ ವರ್ಗದವರ ಏಳಿಗೆ ಮತ್ತು ಅವರ ಜೀವಿಸಲಿಕ್ಕೆ ಜೀವ ಉಸಿರಾಡಬೇಕಾದ್ರೆ ಸಂವಿಧಾನವೇ ಮುಖ್ಯ ಕಾರಣವಾಗಿದೆ. ಈ ದೇಶದಲ್ಲಿ ಸಂವಿಧಾನ ಬದಲಾವಣೆ ಆಗ್ತಕ್ಕಂಥ ಮಾತು ಅದು ಅಕ್ಷರಾಂಶ ಸುಳ್ಳಾಗುತ್ತೆ. ಯಾಕಂದ್ರೆ ಸಂವಿಧಾನ ಇದ್ರೆ ಮಾತ್ರ ಒಂದು ದೇಶ, ಒಂದು ದೇಶ ಇದ್ರೆ ಸಂವಿಧಾನ, ಪ್ರಜಾಪ್ರಭುತ್ವ ಉಳಿಯುತ್ತದೆ ಅಂತ ಮಾತನ್ನ ತಮ್ಮ ಮೂಲಕ ನಾನು ತಿಳಿಸ್ತೇನೆ ಸರ್. ಈ ದೇಶದ ಪ್ರತಿಯೊಬ್ಬ ವರ್ಗದವರ ಮತ್ತು ಲಿಂಗ ತಾರತಮ್ಯವಿಲ್ಲದಂತೆ ಯಾವತ್ತು ಆಡಳಿತ ನಡೀತದೋ ಅವತ್ತು ಆ, ಮತ್ತು ಆ, ಈ ದೇಶದ ಶೋಷಿತ ಸಮುದಾಯಗಳಿಗೆ ಯಾವತ್ತು ನ್ಯಾಯ ದೊರಕ್ತದೋ ಅವತ್ತು ಮಾತ್ರ ಅದು ಬಳಕೆಯಾಗಿದೆ ಅಂತಕ್ಕಂಥ ಮಾತನ್ನ ಮತ್ತು ಬಾಬಾ ಸಾಹೇಬರ ಕಂಡಂತ ಕನಸು ನನಸಾಗುತ್ತದೆ.
ಪ್ರಕಾರನೇ ಆಡಳಿತ ನಡಿಬೇಕು. ಆದರೆ ಕೆಲವೊಂದು ಇವತ್ತಿನ ರಾಜಕಾರಣದಲ್ಲಿ ಅದನ್ನ ದಮನ ಮಾಡುವಂಥ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದು ಯಾವತ್ತೂ ಕೂಡ ಆಗಲ್ಲ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ದೇಶದಲ್ಲಿ ಎಲ್ಲ ಜನರಿಗೆ, ಎಲ್ಲ ಜಾತಿಯವರಿಗೆ, ಪಕ್ಷಾತೀತವಾಗಿ, ರಾಜ್ಯಕ್ಕೆ ಅತೀತವಾಗಿ ಎಲ್ಲರಿಗೂ ಕೂಡ ಇಲ್ಲಿ ಬದುಕುವಂಥ ಸಂವಿಧಾನ ಆಗಿದೆ. ಅದನ್ನ ವಿರೋಧಿಸೋರು ಕೆಲವೊಬ್ರು ಇದ್ದಾರೆ, ಗೂಡ್ಸೆ ಅಂತವ್ರು. ಅಂಥವ್ರಿಗೆ ನಾವು ತಕ್ಕ ಪಾಠ ಕಲಿಸ್ತೇವೆ.
ಸಂವಿಧಾನ ಬದಲಾಯಿಸುತ್ತೇವೆ ಎನ್ನುವವರಿಗೆ ನೀವೇನು ಹೇಳ್ತೀರಿ ಸರ್?
ಇವತ್ತು ಸಂವಿಧಾನ ಬದಲಾವಣೆ ಮಾಡಿ ಏನು ಮಾಡ್ಬೇಕಂತ ಹೊರಟಿದ್ದಾರೆ? ಮನುಸ್ಮೃತಿ ತರ್ಬೇಕಂತಿದ್ದಾರೆ. ಅಂದ್ರೆ ಇವತ್ತು ಏನು ಹಿಂದಿನ ಕಾಲದಲ್ಲಿ ಏನಿತ್ತು ಜೀತ ಪದ್ಧತಿ, ಅದನ್ನು ಮಾಡ್ಬೇಕಂತಂದು ಹೇಳಿ ಅವ್ರ ಉದ್ದೇಶನ. ಯಾಕಂದ್ರೆ ಇವತ್ತು ಸಂವಿಧಾನ ಎಲ್ಲವನ್ನು ಕೊಟ್ಟಿದೆ. ಇವತ್ತು ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ, ಯಾರು ಎಲ್ಲಿ ಬೇಕಾದ್ರೂ ನೆಲೆಸುವಂತ ಸ್ವಾತಂತ್ರ್ಯ ಕೊಟ್ಟಿದೆ, ಯಾರು ಯಾವುದೇ ಆಸ್ತಿಯನ್ನು ಖರೀದಿ ಮಾಡುವಂತ ಸ್ವಾತಂತ್ರ್ಯ ಕೊಟ್ಟಿರೋದು ಯಾರು? ಸಂವಿಧಾನ. ಆದ್ರೆ ಅದನ್ನ ದಮನ ಮಾಡಿ ಇವರು ಜೀತ ಪದ್ಧತಿಯನ್ನು ತರುವ ಹೊರಟರೆ ಇವತ್ತು ಜನ ದಂಗೆ ಹೇಳ್ತಾರೆ. ಹಂಗಾಗ್ಲಿಕ್ಕೆ ಯಾವತ್ತೂ ಬಿಡೋದಿಲ್ಲ ಅಂತಂದು ಹೇಳಿ ಈ ಸಣ್ಣ ಹಳ್ಳಿ ಊರಲ್ಲಿ ಅಲ್ಲಿ ಕೆಲವೊಂತಲ್ಲಿ ಇನ್ನು ಅಸ್ಪೃಶ್ಯತೆ ಅದೆಲ್ಲ ತಾಂಡವಾಡ್ತಾ ಇದೆ. ಅದು ಇನ್ನೂ ಹೋಗಲಾಡ್ಬೇಕಂತಂದ್ರೆ ನಿಮ್ಮಂಥ ಮಾಧ್ಯಮದವರ ಸಹಕಾರ ಬೇಕಾಗಿದೆ. ಯಾಕಂದ್ರೆ ಇವತ್ತು ಇನ್ನೂ ಅನೇಕ ಹಳ್ಳಿ ಊರುಗಳಲ್ಲಿ ದಲಿತರಿಗೆ ದೇ ಸವರ್ಣೀಯರು ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ಇವೆಲ್ಲ ನೋಡ್ತಾ ಇದ್ದೀವಿ. ಯಾರೋ ಒಂದು ಛತ್ರಗಳು ಕೊಡ್ತಾ ಇಲ್ಲ, ನೀರು ಕೊಡ್ತಾ ಇಲ್ಲ. ಇವತ್ತು ಎಲ್ಲ ಒಂದು ಆಧುನಿಕ ಯುಗದಲ್ಲಿ ಕೂಡ ಇವು ದಲಿತರಿಗೆ ಶೋಷಣೆ ಆಗೋದು ಖಂಡನೀಯ. ಹಾಗಾಗಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಸಂವಿಧಾನ ಬಳಕೆ ಆಗ್ತಾ ಇದೆ, ಹತ್ತು ಪರ್ಸೆಂಟ್ ಆಗ್ತಾ ಇಲ್ಲ.
ಇವತ್ತು ಭಾರತ ಸಂವಿಧಾನ ನೂರಕ್ಕೆ ನೂರಷ್ಟು ಜಾರಿನೇ ಆಗಿಲ್ಲ ಅಂತ ನನ್ನ ಒಂದು ಭಾವನೆ ಇದೆ. ಕಾರಣ ಏನಂತಂದ್ರೆ ಇವತ್ತು ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ, ಏನೋ ಉಳ್ಳವರ ಸಮನಾಗಿ ಬಡ ಜನರಿಗೆ ಇವತ್ತು ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ. ಅದೇ ರೀತಿ ಇಲ್ಲಿರ್ತಕ್ಕಂಥ ಮುಸ್ಲಿಮರು ಸ್ವಾಯತ್ತತೆಯಿಂದ ಬದುಕುವ ಹಕ್ಕನ್ನ ಇವತ್ತಿನ ಆಡಳಿತ ಸರ್ಕಾರಗಳು, ಕೇಂದ್ರದ ಆಡಳಿತ ಸರ್ಕಾರಗಳು ಅವರ ಹಕ್ಕನ್ನ ಕಸಿದುಕೊಳ್ತಕ್ಕಂಥ ನೋಡ್ತಾ ಇದ್ದಾವೆ. ಎಲ್ಲಿ ದನದ ಮಾಂಸವನ್ನು ತಿಂದ್ರು ಅಂತೇಳಿ ಅವರು ಅವರನ್ನ ಬಡಿದು ಕೊಲ್ಲಿರ್ತಕ್ಕಂಥದ್ದು ನೋಡ್ತಾ ಇದ್ದಾವೆ. ಅದೇ ರೀತಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ನೋಡ್ತಾ ಇದ್ದಾವೆ. ಅದೇ ರೀತಿ ಶಿಕ್ಷಣದಲ್ಲಿಯೂ ಸಹ ಉಳ್ಳವರ ಸೊತ್ತಾಗಿ ಇವತ್ತು ಶಿಕ್ಷಣ ಹೊಂಟಿರೋದನ್ನು ನೋಡಿದ್ರೆ ಇವತ್ತು ನಿಜವಾಗ್ಲೂ ಸಹ ನೂರಕ್ಕೆ ನೂರರಷ್ಟು ಸಂವಿಧಾನ ಇನ್ನು ಜಾರಿ ಆಗಿಲ್ಲ ಅಂತೇಳಿ ನನ್ನ ಒಂದು ಭಾವನೆ. ಸಂವಿಧಾನವನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದ್ರೆ ಈಗಾಗಲೇ ಪ್ರಪಂಚದ ಬಲಿಷ್ಠ ಮುಂದುವರೆದ ರಾಷ್ಟ್ರಗಳಲ್ಲಿ ಭಾರತವು ಮುಂದೆ ಒಂದನೇ ಸ್ಥಾನದಲ್ಲಿ ಇರ್ತಿತ್ತು. ಇವತ್ತು ಫೇಕ್ ಹೇಳ್ತಕ್ಕಂಥ ವಿಶ್ವಗುರು ಅನ್ನತಕ್ಕಂಥ ಏನೋ ಮನುವಾದಿ ಸಂಘಟನೆಗಳ ಮುಖಂಡರುಗಳು ಹೇಳ್ತಾರೆ. ಆದರೆ ನಿಜವಾಗ್ಲೂ ಸಹ ವಿಶ್ವಗುರು ಯಾವಾಗ ಆಗುತ್ತಂತಂದ್ರೆ ಇದು ಸಂವಿಧಾನವನ್ನ ಸಮರ್ಪಕವಾಗಿ ಜಾರಿಗೊಳಿಸಿದಾಗ ಮಾತ್ರ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ನಾವು ಇವತ್ತು ಪ್ರಪಂಚದ ಬಡತನ ರಾಷ್ಟ್ರಗಳಲ್ಲಿ ಮತ್ತು ಅದೇ ಹಸಿವಿನ ರಾಷ್ಟ್ರಗಳಲ್ಲಿ ಈಗಾಗಲೇ ಹತ್ತರಿಂದ ಹನ್ನೆರಡನೇ ಸ್ಥಾನದಲ್ಲಿ ನಾವು ಇವತ್ತು ಹಸಿವಿನ ರಾಷ್ಟ್ರದಲ್ಲಿದ್ದೇವೆ. ಅಲ್ಲ, ಈಗಾಗಲೇ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಇಲ್ಲಿನ ರಾಜಕಾರಣಿಗಳು, ಅದೇ ರೀತಿ ಮನುವಾದಿ ಸಂಸ್ಥೆ ಸಂಘಟನೆಗಳು ಈಗಾಗಲೇ ತಮ್ಮ ಹಾತೊರಿತಿದ್ದಾರೆ. ಇವತ್ತಾಗಲೇ ನಾನು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಫೆಬ್ರವರಿ ಮೂರನೇ ತಾರೀಕು ನಾವು ಮನುವಾದದ ಸಂವಿಧಾನವನ್ನು ನಾವು ಐದುನೂರ ಒಂದು ಪುಟದ ಪುಸ್ತಕವನ್ನು ನಾವು ಬರ್ಕೊಂಡಿದ್ದೇವೆ, ಅದನ್ನ ಕೇಂದ್ರ ಸರ್ಕಾರಕ್ಕೆ ಫೆಬ್ರವರಿ ಮೂರನೇ ತಾರೀಕು ನಾವು ತಲುಪಿಸ್ತೀವಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆದ್ರೆ ಅವರ ಕನಸು ಯಾವತ್ತೂ ಸಹ ಈಡೇರೋದಿಲ್ಲ. ಯಾಕಂತಂದ್ರೆ ದೇಶದಲ್ಲೇ ಸುಮಾರು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಎಸ್ ಸಿ, ಎಸ್ ಟಿ, ಮೂಲಭೂತ ಮತ್ತು ಮೂಲ ನಿವಾಸಿಗಳ ಸಮುದಾಯ ಸಂಘಟನೆಗಳು ಇಲ್ಲಿ ಬಲಿಷ್ಠ ಆಗಿರೋದ್ರಿಂದ ಮನುವಾದಿಗಳ ಕನಸು ನನಸಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾವುದೇ ಕೆಲಸ ನಾವು ನಮ್ಮ ನೆತ್ತರನ್ನು ಕೊಟ್ಟವೇ ವಿನ ನಮ್ಮ ಸಂವಿಧಾನವನ್ನು ಬಿಡುವುದಿಲ್ಲ ಅನ್ನುವ.
ಸರ್, ಸಂವಿಧಾನ ಬದಲಾಯಿಸುವುದರಿಂದ ಬಹುತೇಕವಾಗಿ ನಮ್ಮ ಭಾರತ ದೇಶದ ಆಡಳಿತನೇ ಅಸ್ತವ್ಯಸ್ತವಾಗುತ್ತದೆ. ಯಾಕೆ ಅಂತಂದ್ರೆ ಬದಲಾವಣೆ ಇದರಲ್ಲಿ ಅವಶ್ಯಕತೆನೇ ಇಲ್ಲ. ಆ ಸಂವಿಧಾನನೇ ಈ ಭಾರತ ದೇಶಕ್ಕೆ ಮೂಲ ನಮ್ಮ ಒಂದು ಗ್ರಂಥ. ಆ ಗ್ರಂಥ ಇರುವುದರಿಂದಲೇ ಆ ಸ ನಮ್ಮ ಭಾರತ ದೇಶ ಸುರಕ್ಷಿತವಾಗಿ ಆಡಳಿತ ನಡೀತಾ ಇದೆ. ಬದಲೇ ಮಾ ಬದಲಾವಣೆ ಮಾಡುವುದರಿಂದ ಇದಕ್ಕೆ ಅರ್ಥನೇ ಇಲ್ಲ. ಒಂದು ವೇಳೆ ಸಂವಿಧಾನ ಏನಾದರೂ ಬದಲಾವಣೆ ಆದರೆ ಭಾರತ ದೇಶದಲ್ಲಿ ಈಗೇನು ಜನ ಸುರಕ್ಷಿತವಾಗಿ ವ್ಯವಸ್ಥಿತವಾಗಿ ಬೀದಿಯಲ್ಲಿ ಓಡಾಡ್ತಿದ್ದಾರೆ, ಅದು ನೂರಕ್ಕೆ ನೂರರಷ್ಟು ಅವ್ಯವಸ್ಥೆಗೆ ಒಳಗಾಗುತ್ತದೆ.
ದೇಶದ ಸಂವಿಧಾನ ಬಂದ ನಂತರ ಕೂಡ ಈ ಮನವಾದಿ ಸಂಸ್ಕೃತಿ ಇರುವಂತ ಮನುಷ್ಯರು, ಕೆಟ್ಟ ರಾಜಕಾರಣಿಗಳು ಇವತ್ತು ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಇನ್ನ ಟೆಂಟಲ್ಲಿ, ಗುಡಾರಗಳಲ್ಲಿ, ಇವತ್ತು ಅಲೆಮಾರಿಗಳು ಕೂಡ ಸಾಕಷ್ಟು ಧ್ವನಿಯಿಂದ ಸಮುದಾಯಗಳು ಬದುಕ್ತಾ ಇದೀವಿ ಬಂಧುಗಳೇ. ಹಾಗಾಗಿ ಸಂವಿಧಾನವನ್ನು ಇವತ್ತು ಸಮರ್ಪಕವಾಗಿ ಜಾರಿಯಾದ್ರೆ ಮಾತ್ರ ಈ ದೇಶದ ಜನ, ಈ ದೇಶದ ಧ್ವನಿ ಇಲ್ದವರು, ದೀನ ದಲಿತರು ಕೂಡ ಈ ನಾಗರಿಕರನ್ನು ಜೀವನ ಮಾಡೋಕ್ಕಾಗುತ್ತೆ ಬಂಧುಗಳೇ. ಜಮಿ ಸಂವಿಧಾನವನ್ನು ಬದಲಾವಣೆ ಮಾಡಕ್ ಹೋದ್ರೆ ಅವ್ರ ಅಪ್ಪನ ಆಸ್ತಿ ಅಲ್ಲ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ. ಏನಂದ್ರೆ ಕೈ ಹಾಕಿದ್ದೆ ನಿಜವಾದ್ರೆ ದೇಶದಲ್ಲಿ ದೀನ ದಲಿತರು, ಅಲೆಮಾರಿಗಳು, ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತೀವಿ. ಈಗಾಗಲೇ ನಾವು ನೀವು ಮಾಡ್ತೀರಂತ ಗೊತ್ತಾಗಿ ನಾವು ಬಲವಾಗಿ ಸಂಘಟನೆಗಳು ಸಂಘಟನೆಗಳು ಕಟ್ತಾ ಇದೀವಿ, ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಏನಾದ್ರೆ ಕೈ ಹಾಕಿದ್ದೆ ನಿಜ ಆದ್ರೆ ರಕ್ತಪಾತವಾಗುತ್ತಂತಂದೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಕೆಲವರು ಸಂವಿಧಾನ ಬದಲಾವಣೆ ಮಾಡ್ಬೇಕಂದ್ರೆ ಯಾರ ಇಚ್ಛೆನೂ ಆಗೋದಿಲ್ಲ. ಈಗ ನಮ್ಮ ಗೌರವ ಅಧ್ಯಕ್ಷರು ಹೇಳಿದಂತೆ ಸೂರ್ಯ ಚಂದ್ರ ಇರೋ ತನಕನೂ ನಾವು ಸಂವಿಧಾನ ಇರ್ತದೆ, ನಾವು ಅದನ್ನ ಅಳವಡಿಸ್ಕೊಂಡು ನಾವು ಮುಂದೆ ಹೋಗ್ತೇವೆ. ನಮ್ಮ ಜೀವ ಇರುವವರೆಗೂ ನಾವು ಮುಂದೆ ಹೋಗ್ತೇವೆ.
ಸಂವಿಧಾನದಿಂದ.
ಈಗ ಇದೇ ಸಂವಿಧಾನದ ಇದೇ ರಿಸರ್ವೇಶನ್ ನಾನು ಈ ದಿನ ಇಲ್ಲಿ ನಿಲ್ಬೇಕಾದ್ರೆ ನಾನೊಂದು ಎಲ್ ಐ ಸಿ ಎಂಪ್ಲಾಯ್ ಆಗಿ ನಾನು ಜೀವನ ನಡೆಸುತ್ತಾ ಆ ರಿಸರ್ವೇಶನ್ ಅನ್ನು ನಾನು ಪಡೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ನನ್ನ ಮಗಳು ಈ ದಿನ ಎಂ ಬಿ ಬಿ ಎಸ್ ಓದಿ ಅದೇ ರಿಸರ್ವೇಶನ್ದಿಂದ ಡಾಕ್ಟರ್ ಸಹ, ಗೌರ್ಮೆಂಟ್ ಡಾಕ್ಟರ್ ಸಹ ಆಗಿದ್ದಾರೆ. ಅದೇ ರಿಸರ್ವೇಶನ್ದಿಂದ ನನ್ನ ಮ ಇನ್ನೊಬ್ಬ ಮಗನು ಬಿ ಕಾಮ್ ಎಂ ಕಾಮ್ ಓದ್ಲಿಕ್ಕೆ ರಿಸರ್ವೇಶನ್ ಬಹಳಷ್ಟು ಉಪಯೋಗ ಆಗಿದೆ. ರಿಸರ್ವೇಶನ್ದಿಂದ ಬಹಳಷ್ಟು ಜನ ನಾವೆಲ್ಲ ಉದ್ಧಾರ ಆಗಿದ್ದೇವೆ. ಅದಕ್ಕಾಗಿ ನಾವು ಧನ್ಯವಾದ ತಿಳಿಸ್ತಾ ಇದ್ದೇವೆ.